ನಮಸ್ಕಾರ ವೀಕ್ಷಕರೇ, ನಾನು ಡಾ ಪತಂಜಲಿ ಶರ್ಮ, ಸಸ್ಯ ಸಂಜೀವಿನಿ ಪಂಚಕರ್ಮ ಸೆಂಟರ್, ಅಶೋಕವನ, ಗೋಕರ್ಣ. ನಾವು ಇದೇ ತಿಂಗಳು ಆಗಸ್ಟ್ ಇಪ್ಪತ್ತ ಒಂದನೇ ತಾರೀಕಿಂದ ಆಗಸ್ಟ್ ಮೂವತ್ತರವರೆಗೆ ಹತ್ತು ದಿನಗಳ ಚಿಕಿತ್ಸಾ ಶಿಬಿರವನ್ನು ಇಟ್ಕೊಂಡಿದ್ದೇವೆ. ಇಲ್ಲಿ ನಿಮಗೆ ತುಂಬ ಡೌಟ್ ಇರುತ್ತೆ, ಇದು ಯಾವ ರೀತಿಯ ಶಿಬಿರ, ಯಾವ್ಯಾವ ಚಿಕಿತ್ಸೆ ಇರುತ್ತೆ, ಯಾವ್ಯಾವ ರೋಗಗಳಿಗೆ ಪರಿಹಾರ ಇದೆ ಅಂತ ಕೆಲವೊಂದಿಷ್ಟು ಡೌಟ್ಸ್ಗಳಿರುತ್ತೆ ಸಾಮಾನ್ಯವಾಗಿ. ಇದರ ಬಗ್ಗೆ ನಿಮಗೆ ವಿವರವಾಗಿ ಇವತ್ತು ನಾನು ನಿಮಗೆ ವಿಸ್ತರಿಸ್ತೇನೆ. ಮೊದಲನೇದಾಗಿ ಈ ಒಂದು ಶಿಬಿರದಲ್ಲಿ ನಾವು ಮೂರು ರೀತಿಯ ಚಿಕಿತ್ಸೆಯನ್ನು ಕವರ್ ಮಾಡ್ತೇವೆ. ಒಂದನೇದು ದೈವ ವ್ಯಪಾಶ್ರಯ ಅಂತ, ಎರಡನೇದು ಯುಕ್ತಿ ವ್ಯಪಾಶ್ರಯ ಅಂತ, ಮೂರನೇದು ಸತ್ವವಿಜಯ ಅಂತ. ದೈವ ವ್ಯಪಾಶ್ರಯ ಅಂತಂದರೆ ಹೋಮ, ಹವನ, ಮಣಿಮಂತ್ರ ಧಾರಣೆಗಳಿಂದ ಮಾಡುವಂಥ ಚಿಕಿತ್ಸೆ. ಯುಕ್ತಿ ವ್ಯಪಾಶ್ರಯ ಅಂತಂದರೆ ನಿಮ್ಮ ಸಮಸ್ಯೆಗಳನ್ನು ನೋಡಿಕೊಂಡು ನಾವು ಚೆಕಪ್ ಮಾಡಿ, ನಾಡಿ ಪರೀಕ್ಷೆಯನ್ನು ಮಾಡಿಕೊಂಡು, ಅಷ್ಟವಿಧ ಪರೀಕ್ಷೆಯನ್ನು ಮಾಡಿಕೊಂಡು ನಿಮಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು. ಇದರ ಅಂಡರಲ್ಲಿ ಔಷಧಿಗಳು ಬರುತ್ತೆ, ಪಂಚಕರ್ಮ ಚಿಕಿತ್ಸೆಗಳು ಕೂಡ ಬರುವಂಥದ್ದು. ಸತ್ವಾವಜಯ ಚಿಕಿತ್ಸೆ ಅಂತಂದರೆ ನಿಮ್ಮನ್ನು ಕೌನ್ಸಿಲಿಂಗ್ ಮಾಡಿ ಮಾನಸಿಕವಾಗಿ ಹೇಗೆ ನೀವು ಕುಗ್ಗಿ ಹೋಗಿರ್ತೀರ ಅದಕ್ಕೆ ಶಕ್ತಿಯನ್ನು ಕೊಟ್ಟು ನಿಮ್ಮನ್ನು ರೆಜ್ಯುನೇಟ್ ಮಾಡಿ ಕೊಡುವಂಥದ್ದು. ಹೀಗೆ ನಾವು ಮೂರು ರೀತಿಯ ಚಿಕಿತ್ಸೆಯನ್ನು ಇಲ್ಲಿ ಮಾಡುವಂಥದ್ದು: ದೈವವ್ಯಪಾಶ್ರಯ, ಯುಕ್ತಿವ್ಯಪಾಶ್ರಯ ಹಾಗೂ ಸತ್ವಾವಜಯ ಅಂತ. ಯುಕ್ತಿವ್ಯಪಾಶ್ರಯ ಅಂಡರಲ್ಲಿ ಪಂಚಕರ್ಮ ಚಿಕಿತ್ಸೆಗಳು ಕೂಡ ಬರುವಂತಹದ್ದು. ಇಲ್ಲಿ ನಾವು ವಮನ, ವಿರೇಚನ, ಬಸ್ತಿ, ನಸ್ಯ ಹಾಗೂ ರಕ್ತಮೋಕ್ಷಣ ಈ ಪಂಚಕರ್ಮಗಳನ್ನು ಇಲ್ಲಿ ನಾವು ಮಾಡುವಂತಹದ್ದು. ನಿಮಗೆ ಯಾವ ಸಮಸ್ಯೆ ಇದೆ, ಯಾವ ಪಂಚಕರ್ಮ ಬೇಕು ನಿಮಗೆ ಅಂತ ನೋಡಿಕೊಂಡು, ನಿಮಗೆ ಯಾವ ಸೂಟ್ ಆಗುತ್ತೆ ಅಂತ ನಾವು ನಿರ್ಧರಿಸ್ಕೊಂಡು ಆ ಪಂಚಕರ್ಮವನ್ನು ನಾವಿಲ್ಲಿ ಮಾಡುವಂಥದ್ದು. ಕೆಲವೊಬ್ಬರಿಗೆ ವಮನ ಬೇಕಾಗ್ಬೋದು, ಕೆಲವೊಬ್ಬರಿಗೆ ವಿರೇಚನ ಬೇಕಾಗ್ಬೋದು, ಕೆಲವೊಬ್ಬರಿಗೆ ನಸ್ಯ ಚಿಕಿತ್ಸೆ ಬೇಕಾಗ್ಬೋದು, ಕೆಲವೊಬ್ಬರಿಗೆ ಬಸ್ತಿ ಚಿಕಿತ್ಸೆ ಬೇಕಾಗ್ಬೋದು, ಕೆಲವೊಬ್ಬರಿಗೆ ರಕ್ತ ಮೋಕ್ಷಣ ಚಿಕಿತ್ಸೆ ಬೇಕಾಗ್ಬೋದು. ಹೀಗೆ ನಿಮ್ಮ ಸಮಸ್ಯೆಗೆ ಅನುಸಾರವಾಗಿ ನಾವಿಲ್ಲಿ ಪಂಚಕರ್ಮವನ್ನು ಪ್ಲ್ಯಾನ್ ಮಾಡುವಂಥದ್ದು. ಅದು ಕಾಲು ನೋವು ಇರ್ಬೋದು, ಬೆನ್ನಿನ ನೋವು ಇರ್ಬೋದು, ಕುತ್ತಿಗೆಯ ನೋವು ಇರ್ಬೋದು, ಶೋಲ್ಡರ್ ಪೇನ್ ಭುಜದ ನೋವು ಇರ್ಬೋದು, ಕೈ ಬೆರಳುಗಳಲ್ಲಿ ನೋವು ಇರ್ಬೋದು, ಮೊಣಕೈಯಲ್ಲಿ ನೋವು ಇರ್ಬೋದು, ಮೊಣಕಾಲಲ್ಲಿ ಇರ್ಬೋದು. ಹೀಗೆ ಎಲ್ಲ ರೀತಿಯ ನೋವಿಗೆ ಪರಿಹಾರ. Cervical, lumbar spondylosis, disc bulge ಆಗಿರುವಂಥದ್ದು, ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿರುವಂಥದ್ದು, ಡಿಸ್ಕ್ ಹರ್ನೇಷನ್ ಆಗಿರುವಂಥದ್ದು, ಸ್ಲಿಪ್ ಡಿಸ್ಕ್ ಆಗಿರುವಂಥದ್ದು, ಹೀಗೆ ತುಂಬ ಸಮಸ್ಯೆಗಳನ್ನು ನಾವಿಲ್ಲಿ ಕವರ್ ಮಾಡ್ಬೋದು. ಸ್ಕಿನ್ ಪ್ರಾಬ್ಲಮ್ಗಳು, ಅಲರ್ಜಿ ಇರ್ಬೋದು, ಸೊರಿಯಾಸಿಸ್ ಇರ್ಬೋದು, ಸ್ಕೇಬಿಸ್ ಇರ್ಬೋದು, ಇವುಗಳನ್ನೆಲ್ಲ ನಾವಿಲ್ಲಿ ಕವರ್ ಮಾಡ್ಬೋದು ಸ್ಕಿನ್ ಪ್ರಾಬ್ಲಮಲ್ಲಿ. ಇದರ ಜೊತೆಯಲ್ಲಿ ಎಸಿಡಿಟಿ, ಗ್ಯಾಸ್ಟ್ರೈಟಿಸ್, ಪೈಲ್ಸ್ ಪ್ರಾಬ್ಲಮ್ಮು, ಕೆಲವೊಬ್ಬರಿಗೆ ಗಂಟ್ಲು ಸುಡ್ತಾ ಇರುತ್ತೆ, ಜಿ ಇ ಆರ್ ಡಿ ಅಂತ ಹೇಳ್ತಾರೆ, ರಿಫ್ಲಕ್ಸ್ ಬರುವಂತಹದ್ದು, ಲಿವರ್ ಪ್ರಾಬ್ಲಮ್ ಇರುವಂತಹದ್ದು, ಕಿಡ್ನಿ ಪ್ರಾಬ್ಲಮ್ ಇರುವಂತಹದ್ದು, ಡಯಾಬಿಟಿಸ್ ಇರುವಂತಹದ್ದು, ಬಿ ಪಿ ಇರುವಂತಹದ್ದು, ಇವುಗಳನ್ನೆಲ್ಲ ನಾವಿಲ್ಲಿ ಕವರ್ ಮಾಡ್ಬೋದು. ಇದರ ಜೊತೆಗೆ ಮೂಗಿನಲ್ಲಿ ಬ್ಲಾಕ್ ಆಗುವಂತಹದ್ದು, ದುರ್ಮಾಂಸಗಳು ಬೆಳೆಯುವಂತಹದ್ದು, ಸೈನಸ್ ಪ್ರಾಬ್ಲಮ್ಗಳು ಬರುವಂತಹದ್ದು, ಅರ್ಧ ತಲೆ ನೋವು ಬರುವಂತಹದ್ದು, ಇಡೀ ತಲೆಯಲ್ಲಿ ನೋವು ಬರುವಂತಹದ್ದು, premature greying of hairs, hair fall ಆಗುವಂತಹದ್ದು, ತುಂಬ ಕೂದಲು ಉದುರುತ್ತೆ, ಇವೆಲ್ಲದಕ್ಕೂ ಕೂಡ ನಾವಿಲ್ಲಿ ಈ ಚಿಕಿತ್ಸೆಯಲ್ಲಿ ಕವರ್ ಮಾಡ್ಬೋದು. ಹೀಗೆ ನಿಮಗೆ ಏನೇನು ಸಮಸ್ಯೆ ಇದೆ ಅಂತ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ಕಾಂಟ್ಯಾಕ್ಟ್ ಸಂಖ್ಯೆ ಆದಂಥ eight seven six two eight four five zero double four ಈ ನಂಬರು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಇಲ್ಲಿ. ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು ನೀವು. ಇದರ ಬಿಟ್ಟು ಬೇರೆ ಬೇರೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಏನಾಗತ್ತೆ ಅಂತಂದರೆ ನಿಮಗೆ ಸರಿಯಾದ ಮಾಹಿತಿ ಸಿಗದೇ ಇರ್ಬೋದು. ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ನಮಗೆ ಬೇರೆ ನಂಬರ್ ಗೊತ್ತೈತೆ ಅಂತ ತಿಳ್ಕೊಂಡು ಬೇರೆ ಬೇರೆ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಆವಾಗ ನೀವು ತಿರ್ಗಾ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಾವು ಬುಕ್ಕಿಂಗ್ ಮಾಡ್ಕೊಳ್ಳುವಂಥದ್ದು ಇದು ಒಂದೇ ನಂಬರಲ್ಲಿ, ಬೇರೆ ಯಾವುದೇ ನಂಬರಲ್ಲಿ ನಾವು ಬುಕ್ಕಿಂಗ್ ಮಾಡ್ಕೊಳ್ತಾ ಇಲ್ಲ. ಈ ತೆರೆ ತೆರೆ ಮೇಲೆ ಏನು ಬರ್ತಾ ಉಂಟಲ್ಲ, ಇದೇ ನಂಬರಲ್ಲಿ ನಾವು ಬುಕ್ಕಿಂಗನ್ನು ಮಾಡ್ಕೊಳ್ಳುವಂತಹದ್ದು. ನಾವು ಕಳೆದ ವರ್ಷ ಕೂಡ ಇದೇ ಕ್ಯಾಂಪನ್ನು ಮಾಡಿದ್ವಿ, ತುಂಬ ಜನ ಲೈಕ್ ಮಾಡಿದರು. ಅದಕ್ಕಾಗಿ ಸರಿಯಾಗಿ ಒಂದು ವರ್ಷದ ನಂತರ ಪುನಃ ಈ ಕ್ಯಾಂಪನ್ನು ಮಾಡ್ತಾ ಇರುವಂತಹದ್ದು. ಕಳೆದ ವರ್ಷ ಕೂಡ ಆಗಸ್ಟ್ ಹದಿನೈದರ ನಂತರ ಈ ಒಂದು ಪ್ರೋಗ್ರಾಮನ್ನು ಮಾಡಿದ್ವಿ. ತುಂಬ ಜನ ಇದನ್ನು ಲೈಕ್ ಮಾಡಿದರು, ತುಂಬ ಜನ ಕೇಳ್ತಾ ಇದ್ರು, ಸರ್ ನೆಕ್ಸ್ಟ್ ಕ್ಯಾಂಪ್ ಯಾವಾಗ ಇರುತ್ತೆ ಅಂತ. ನಾವೀಗ ಇದನ್ನು ನಿರ್ಧಾರ ಮಾಡಿರುವಂಥದ್ದು ಹಾಗೂ ಅನೌನ್ಸ್ಮೆಂಟನ್ನು ಮಾಡ್ತಾ ಇರುವಂಥದ್ದು. ಈ ಕ್ಯಾಂಪನ್ನು ನಾವು ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತನೇ ತಾರೀಕಿನವರೆಗೆ ಅತ್ಯಂತ ಕಡಿಮೆ ದರದಲ್ಲಿ ಮಾಡ್ತಾ ಇರುವಂತಹದ್ದು. ಎಷ್ಟು ಆಗತ್ತೆ ಹೇಳೋದನ್ನು ನಿಮಗೆ ನಮ್ಮ ಸಿಬ್ಬಂದಿಯವರು ಹೇಳ್ತಾರೆ. ಯಾಕಂತಂದ್ರೆ ಏನಾಗತ್ತೆ ಅಂತಂದರೆ ಈ ಒಂದು ವಿಡಿಯೋವನ್ನು ನೀವು ಇವತ್ತು ಒಂದೇ ದಿವಸ ನೋಡ್ತಾ ಇರೋದಿಲ್ಲ. ಸೊ ನೆಕ್ಸ್ಟ್ ಇಯರು ಬೇರೆ ಬೇರೆ ಸಮಯದಲ್ಲಿ ಕೂಡ ಪ್ಲೇ ಆಗ್ತಾ ಇರುತ್ತೆ. ಅದಕ್ಕೆ ನಾ ಇವತ್ತು ಅದನ್ನು ಅಮೌಂಟನ್ನು ಅನೌನ್ಸ್ಮೆಂಟ್ ಮಾಡಿದರೆ ಈ ಒಂದು ವಿಡಿಯೋದಲ್ಲಿ, ಇದು ವಿಡಿಯೋ ಬೇಕಾದ್ರೆ ಹತ್ತು ವರ್ಷವರೆಗೂ ಕೂಡ ಹೀಗೆ ಇರ್ಬೋದಲ್ವ, ಆವಾಗ ಸುಮ್ಮನೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಅಮೌಂಟನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ. ನಮ್ಮ ಸಿಬ್ಬಂದಿಗಳು ಇದರ ಅಮೌಂಟ್ ಎಷ್ಟಾಗುತ್ತೆ ಹೇಳೋದು ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ನಿಮಗೆ ಡೆಫಿನೆಟ್ಲಿ ಕೊಡ್ತಾರೆ, ಆಯಿತಾ? ನಮ್ಮ ಹತ್ರ ಎಷ್ಟು ಕಡಿಮೆಲಾಗುತ್ತೋ ಅಷ್ಟು ಕಡಿಮೆ ದರದಲ್ಲಿ ಮಾಡಿಕೊಡ್ತಾ ಇರುವಂಥದ್ದು. ಮತ್ತೊಂದು ಏನಾಗತ್ತೆ ಅಂತಂದರೆ, ಇಲ್ಲಿ ರೂಮ್ ಇರುತ್ತೆ, ಫುಡ್ ಇರುತ್ತೆ ಹಾಗೂ ಚಿಕಿತ್ಸೆ ಇರುತ್ತೆ. ಹೀಗೆ ಮೂರು ಭಾಗವಾಗಿ ನಾವು ಅಮೌಂಟನ್ನು ದರವನ್ನು ನಿಗದಿಪಡಿಸಿರುವಂಥದ್ದು. ಕೆಲವೊಬ್ಬರು ನನಗೆ ಒಳ್ಳೆಯ ರೂಮ್ ಬೇಕು ಅಂತ ಹೇಳ್ತಾರೆ, ಕೆಲವೊಬ್ರು ನನಗೆ ಸಾದಾ ರೂಮ್ ಸಾಕು ಅಂತ ಹೇಳ್ತಾರೆ. ಹೀಗೆ ಬೇರೆ ಬೇರೆ ರೂಮ್ಗಳಿದ್ದಾಗ ರೂಮಿನ ಚಾರ್ಜ್ ಒಂದು ಎಕ್ಸ್ಟ್ರಾ ಆಗುತ್ತೆ ಹೇಳೋದು ಬಿಟ್ಟರೆ ಎಲ್ಲರಿಗೂ ಕೂಡ ಚಿಕಿತ್ಸೆಯ ದರವನ್ನು ಆದಷ್ಟು ಒಂದೇ ರೀತಿ ನಿಗದಿಪಡಿಸಿರುವಂಥದ್ದು. ನೀವು ನಮ್ಮ ಆಫೀಸ್ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡಿದರೆ, ನಿಮ್ಮ ಸಮಸ್ಯೆಯನ್ನು ಹೇಳಿದರೆ ಎಕ್ಸಾಕ್ಟ್ಲಿ ಎಷ್ಟು ಅಮೌಂಟ್ ಆಗುತ್ತೆ ಹೇಳುವಂಥ ಒಂದು ದರವನ್ನು ನಿಗದಿ ಮಾಡಿ ಅವರು ನಿಮಗೆ ಹೇಳ್ತಾರೆ. ನಾವು ಈ ಒಂದು ಕ್ಯಾಂಪ್ನಲ್ಲಿ ಯಾರು ಮೊದಲಿಗೆ ಕಾಂಟ್ಯಾಕ್ಟ್ ಮಾಡಿರ್ತಾರೋ ಅವರಿಗೆ ಪ್ರಥಮವಾಗಿ ಆದ್ಯತೆಯನ್ನು ಕೊಡುವಂಥದ್ದು. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಕೊನೆಯ ದಿನಾಂಕ ಅಂತಂದರೆ ಇಪ್ಪತ್ತನೇ ತಾರೀಕು. ಇಪ್ಪತ್ತರ ನಂತರ ಬಂದಂಥ ಯಾವುದೇ ಒಂದನ್ನು ನಾವು ಈ ಕ್ಯಾಂಪಿಗೆ ಕನ್ಸಿಡರ್ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಮುಂದೆ ಬರುವಂಥ ಕ್ಯಾಂಪಿಗೆ ನಾವು ಕನ್ಸಿಡರ್ ಮಾಡ್ಬೋದು. ಅದರಿಂದ ಈ ಒಂದು ಮಾಹಿತಿಯನ್ನು ಎಷ್ಟಾಗತ್ತೋ ಅಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲ ಶೇರ್ ಮಾಡಿ. ಈ ಬೆನಿಫಿಟನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಬೇಕು. ಈ ಒಂದು ಮಾಹಿತಿಯನ್ನು ಎಷ್ಟಾಗತ್ತೋ ಅಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಈ ಒಂದು ಕ್ಯಾಂಪಿನ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಎಷ್ಟೋ ಜನ ಕೇಳ್ತಾ ಇದ್ದರು, ಕ್ಯಾಂಪ್ ಆದ ನಮಗೆ ಹೇಳಿ ಹೇಳಿ ಅಂತ ತುಂಬ ಜನ ಹೇಳ್ತಾ ಇದ್ರು. ಬಟ್ ಅವರೆಲ್ಲ ನಂಬರನ್ನು ನೆನಪಿಟ್ಕೊಳ್ಳಿಕ್ಕೆ ನಮಗೆ ಆಗ ಸಾಧ್ಯವಾಗಲಿಲ್ಲ. ಅವರಿಗೆಲ್ಲರಿಗೂ ಪರ್ಸ್ನಲಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೆಲವೊಂದಿಷ್ಟನ್ನು ನಮ್ಮ ಆಫೀಸ್ ಸಿಬ್ಬಂದಿಯವರು ಕಾಲ್ ಮಾಡ್ತಾ ಇದ್ದಾರೆ. ನಿನ್ನೆ ಕೆಲವೊಬ್ರಿಗೆ ಕಾಲ್ ಮಾಡಿದರು, ಇವತ್ತು ಕೂಡ ಕಾಲ್ ಮಾಡ್ತಾ ಇದ್ದಾರೆ. ಕೆಲವೊಂದು ನೋಟ್ ಮಾಡ್ಕೊಂಡು ಇರೋದನ್ನು ಹುಡುಕಿ ಹುಡುಕಿ ಕಾಲ್ ಮಾಡ್ತಾ ಇದ್ದಾರೆ. ಎಷ್ಟೋ ಮಿಸ್ ಆಗ್ಬೋದು. ಆದ್ದರಿಂದ ಯಾರ್ಯಾರು ಈ ಒಂದು ಕ್ಯಾಂಪಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಯಸ್ತೀರೋ ಅವರೆಲ್ಲರೂ ಕೂಡ ಪಾಲ್ಗೊಂಡು ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡ್ಕೊಳ್ಬೋದು. ನಮಸ್ಕಾರ.